ದೇವದರ್ಶನ ಗುಡಾರದಿಂದ ಸತ್ಯದ ಬೆಳಕು. ದೇವದರ್ಶನ ಗುಡಾರದ ಸಂದೇಶ ಅದು ರಕ್ಷಣೆಯ ಸಂದೇಶವಾಗಿದೆ. ಯಾಕೆಂದರೆ ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯ 14ನೇ ವಚನದಲ್ಲಿ 2300 ದಿನಗಳವರೆಗೆ ನಡೆಯುವುದು, ಅನಂತರ ಪರಿಶುದ್ಧ ಸ್ಥಳ ಶುದ್ಧೀಕರಿಸಲ್ಪಡುವುದು ಎನ್ನುವ ಲೆಕ್ಕಾಚಾರದೊಂದಿಗೆ 1844 ಅಕ್ಟೋಬರ್ 22ರಂದು ಕ್ರಿಸ್ತನು ಈ ಲೋಕಕ್ಕೆ ಎರಡನೇ ಸಾರಿ ಬರುತ್ತಾನೆ ಎಂದು ಕಾದುಕೊಂಡಿದ್ದ ಜನರಿಗೆ ಮಹಾ ನಿರಾಶೆ ಏರ್ಪಟ್ಟಿತು. ನಂತರ ದಾನಿಯೇಲನ ಪುಸ್ತಕ 7 ಮತ್ತು 8ನೇ ಅಧ್ಯಾಯವನ್ನು ಓದಿದ ನಂತರ ಪರಲೋಕದಲ್ಲಿರುವ ಮಹಾಪರಿಶುದ್ಧ ಸ್ಥಳದ ಶುದ್ಧೀಕರಣ ಮತ್ತು ನ್ಯಾಯ ವಿಚಾರಣೆಯ ದಿನ ಎರಡು ಒಂದೇ ಆಗಿದೆ ಎಂಬುದನ್ನು ಅರಿತುಕೊಂಡರು. ಹೇಗೆಂದರೆ ಈ ಅಧ್ಯಾಯಗಳಲ್ಲಿ ತಿಳಿಸಲ್ಪಟ್ಟಿರುವ ಒಂದೊಂದು ಮೃಗವು ಒಂದೊಂದು ರಾಜ್ಯವನ್ನ ಸೂಚಿಸುವಂತಾಗಿದೆ. ಸಿಂಹ ಬಾಬಿಲೋನ್ ಸಾಮ್ರಾಜ್ಯವನ್ನು, ಕರಡಿ ಮೇಡೋ ಪಾರಸಿಯರನ್ನು, ಚಿರತೆ ಗ್ರೀಕ್ ಸಾಮ್ರಾಜ್ಯವನ್ನು, ವಿಲಕ್ಷಣ ಮೃಗ ರೋಮ್ ಸಾಮ್ರಾಜ್ಯವನ್ನು ಸೂಚಿಸುವಂತದಾಗಿದೆ. ನಂತರ ನ್ಯಾಯ ವಿಚಾರಣೆ ಬಗ್ಗೆ ತಿಳಿಸುವಂತದಾಗಿದೆ. ಅದೇ ರೀತಿಯಲ್ಲಿ ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯದಲ್ಲಿ ಬಾಬಿಲೋನನ್ನ ವಶಪಡಿಸಿಕೊಂಡಂತಹ ಮೇಡೋ ಪಾರಸಿಯ ರಾಜ್ಯವನ್ನ ಎರಡು ಕೊಂಬುಗಳುಳ್ಳ ಟಗರಿಗೂ ಗ್ರೀಕ್ ಸಾಮ್ರಾಜ್ಯವನ್ನ ಓತಕ್ಕೂ ಹೋಲಿಕೆ ಮಾಡಲಾಗಿದೆ. ನಂತರ ಚಿಕ್ಕ ಕೊಂಬಿನ ಆಡಳಿತ ಬರುವಂತದಾಗಿದೆ. ಈ ಚಿಕ್ಕ ಕೊಂಬಿನ ಆಡಳಿತದ ನಂತರ ಪರಿಶುದ್ಧ ಸ್ಥಳದ ಶುದ್ಧೀಕರಣದ ಬಗ್ಗೆ ತಿಳಿಸುವಂತದಾಗಿದೆ. ಆದರೆ ಈ ಪರಲೋಕದ ಪರಿಶುದ್ಧ ಸ್ಥಳದ ಶುದ್ಧೀಕರಣದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕಾದರೆ ದೇವದರ್ಶನ ಗುಡಾರದ ಬಗ್ಗೆ ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ವಿಮೋಚನಾ ಕಾಂಡ 25ನೇ ಅಧ್ಯಾಯ 8 ಮತ್ತು 9ನೇ ವಚನಗಳನ್ನು ಓದುವುದಾದರೆ, ದೇವರು ಮೋಶೆಗೆ, ನಾನು ಅವರ ಮಧ್ಯದಲ್ಲಿ ವಾಸಿಸುವುದಕ್ಕೆ ನನಗೆ ಒಂದು ದೇವಸ್ಥಾನವನ್ನ ಕಟ್ಟಿಸಬೇಕು. ನಾನು ನಿನಗೆ ತೋರಿಸುವ ಮಾದರಿಯ ಪ್ರಕಾರವೇ ಗುಡಾರವನ್ನ ಅದರಲ್ಲಿರುವ ಎಲ್ಲಾ ಸಾಮಾನುಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸಿದನು. ಈ ವಾಕ್ಯದ ಆಧಾರದೊಂದಿಗೆ ಇಬ್ರಿಯದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ರಿಂದ 4ರ ತನಕ ನಾವು ಓದುವುದಾದರೆ, ಪರಲೋಕದೊಳಗೆ ಮಹತ್ವವುಳ್ಳ ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸೀನರೂಢನಾದಂತಹ ಮಹಾಯಾಜಕನು ನಮಗಿದ್ದಾನೆ. ಈತನು ಪವಿತ್ರ ಸ್ಥಾನದಲ್ಲಿ, ಅಂದರೆ ಮನುಷ್ಯನು ಹಾಕಿದೆ ಕರ್ತನೇ ಹಾಕಿದ ನಿಜವಾದ ದೇವದರ್ಶನ ಗುಡಾರದಲ್ಲಿ ಯಾಜಕ ಉದ್ಯೋಗ ನಡೆಸುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಪರಲೋಕ ಮತ್ತು ಭೂಲೋಕದಲ್ಲಿರುವ ದೇವದರ್ಶನ ಗುಡಾರಗಳ ಕೇಂದ್ರ ಬಿಂದು ಕ್ರಿಸ್ತನಾಗಿದ್ದು, ಅದು ಕ್ರಿಸ್ತನ ಗುಣಗಳನ್ನು ಪ್ರತಿಬಿಂಬಿಸುತ್ತಿದ್ದಂತೆ ನಾವು ಸಹ ಆತನ ಗುಣಗಳನ್ನು ಹೊಂದಿ ದೇವರ ಆಲಯವಾಗಿ ಬದಲಾಗಬೇಕು ಎನ್ನುವುದನ್ನು ತಿಳಿಸುತ್ತದೆ. ಅಂದು ಕ್ರಿಸ್ತನ ಎರಡನೇ ಬರೋಣಕ್ಕಾಗಿ ಕಾದುಕೊಂಡಿದ್ದ ಜನರು ಆ ಮಹಾ ನಿರಾಶೆಯ ನಂತರ ಪರಲೋಕದಲ್ಲಿ ದೇವದರ್ಶನ ಗುಡಾರವಿದೆ ಎಂಬುದನ್ನು ಅರಿತುಕೊಂಡು ಪರಿಶುದ್ಧ ಸ್ಥಳ ಶುದ್ಧೀಕರಣ ಅಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಆರಂಭಿಸಿದರು. ಹೇಗೆಂದರೆ ಇಬ್ರಿಯದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 6 ಮತ್ತು 7ನೇ ವಚನವನ್ನು ಓದುವುದಾದರೆ, ದೇವದರ್ಶನ ಗುಡಾರದಲ್ಲಿ ಮೂರು ಭಾಗಗಳಿವೆ. ಒಂದು ಅಂಗಳ ಅಥವಾ ಹೊರಾಂಗಣ ಎಂಬುದಾಗಿಯೂ, ಎರಡನೇದಾಗಿ ಪರಿಶುದ್ಧ ಸ್ಥಳ, ಮೂರನೇದಾಗಿ ಮಹಾಪರಿಶುದ್ಧ ಸ್ಥಳ. ಯಾಜಕನು ಪ್ರತಿ ದಿನವೂ ಪಾಪಕ್ಕೆ ಬಲಿ ಸಲ್ಲಿಸಿದವರ ರಕ್ತವನ್ನ ತೆಗೆದುಕೊಂಡು ಪರಿಶುದ್ಧ ಸ್ಥಳದ ಆ ಪರದೆ ಮೇಲೆ ಚಿಮುಕಿಸುವ ಮೂಲಕವಾಗಿ ಸೇವೆ ಮಾಡುವವನಾಗಿದ್ದನು. ಆದರೆ ವರ್ಷಕ್ಕೆ ಒಂದು ಸಾರಿ ಮಹಾಯಾಜಕನು ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗುವವನಾಗಿದ್ದನು. ಯಾವಾಗ ಅಂದರೆ ಇದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾದರೆ ಯಾಜಕ ಕಂಡ 16ನೇ ಅಧ್ಯಾಯದಲ್ಲಿ ತಿಳಿಸಲ್ಪಡುವ ಮಹಾದೋಷ ಪರಿಹಾರಕ ದಿನವನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಈ ಲೋಕದ ದೇವದರ್ಶನ ಗುಡಾರದಲ್ಲಿ ಮಹಾದೋಷ ಪರಿಹಾರಕ ದಿನದಲ್ಲಿ ಏನು ನಡೆಯುತ್ತಿತ್ತೋ ಅದನ್ನೇ ಕ್ರಿಸ್ತನು ಪರಲೋಕದ ದೇವದರ್ಶನ ಗುಡಾರದಲ್ಲಿ ಮಾಡುವವನಾಗಿದ್ದಾನೆ. ಹೇಗೆಂದರೆ ಯಾಜಕಕಾಂಡ 16ನೇ ಅಧ್ಯಾಯ 29ರಿಂದ 34ರ ತನಕ ನಾವು ಓದುವುದಾದರೆ, ಇಬ್ರಿಯ ಕ್ಯಾಲೆಂಡರ್ ಪ್ರಕಾರವಾಗಿ 7ನೇ ತಿಂಗಳಿನ 10ನೇ ದಿನದಲ್ಲಿ ಮಹಾಯಾಜಕನು ಮಹಾಪರಿಶುದ್ಧ ಸ್ಥಳವನ್ನ ಪ್ರವೇಶಿಸಿ ದೇವದರ್ಶನ ಗುಡಾರಕ್ಕೂ ಯಜ್ಞವೇದಿಗೂ ಯಾಜಕರಿಗೂ ಜನಸಮೂಹದವರೆಲ್ಲರ ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿ ದೋಷ ಪರಿಹಾರ ಮಾಡುತ್ತಿದ್ದನು. ಹಾಗಾದರೆ ಪರಿಶುದ್ಧವಾಗಿದ್ದಂತಹ ಸ್ಥಳ ಹೇಗೆ ಅಪರಿಶುದ್ಧವಾಗುತ್ತಿತ್ತು, ಅಶುದ್ಧವಾಗುತ್ತಿತ್ತು ಎಂದರೆ, ಯಾಜಕಕಾಂಡ 4ನೇ ಅಧ್ಯಾಯ 1ರಿಂದ 6ರ ತನಕ ನಾವು ಓದುವುದಾದರೆ, ಒಬ್ಬ ಪಾಪ ಮಾಡಿದಂತಹ ವ್ಯಕ್ತಿ ತನ್ನ ಪಾಪ ಪರಿಹಾರಕ್ಕಾಗಿ ನಿಷ್ಕಳಂಕವುಳ್ಳಂತಹ ಕುರಿಮರಿಯನ್ನ ಅಥವಾ ಹೋರಿಯನ್ನ ತಂದು ಅದರ ತಲೆಯ ಮೇಲೆ ಕೈಯನ್ನು ಇಟ್ಟು ಪಾಪವನ್ನು ಹರಿಕೆ ಮಾಡಿ ಅದನ್ನು ವಧಿಸಿ ಅದರ ರಕ್ತವನ್ನು ಯಾಜಕನಿಗೆ ಕೊಟ್ಟು ಆ ಯಾಜಕನು ಪರಿಶುದ್ಧ ಸ್ಥಳದಲ್ಲಿದ್ದಂತಹ ಪರದೆ ಮೇಲೆ 7 ಸಾರಿ ಆ ರಕ್ತವನ್ನು ಚಿಮುಕಿಸುವವನಾಗಿದ್ದನು. ಅಂದರೆ ಇಲ್ಲಿ ಪಾಪಿ ತನ್ನ ಪಾಪಗಳಿಗಾಗಿ ಕ್ಷಮಾಪಣೆಯನ್ನು ಹೊಂದಿಕೊಳ್ಳುತ್ತಿದ್ದನು, ಆದರೆ ತನ್ನ ಪಾಪದ ಮೂಲಕವಾಗಿ ಪರಿಶುದ್ಧ ಸ್ಥಳವನ್ನು ಅಶುದ್ಧ ಮಾಡಿ ಹೋಗುತ್ತಿದ್ದನು. ಅದೇ ರೀತಿಯಲ್ಲಿ ಈಗ ನಾವು ಮಾಡಿದಂತಹ ಪಾಪವನ್ನು ನಾವು ಅರಕೆ ಮಾಡಿದಾಗ ನಮ್ಮ ಎಲ್ಲ ಪಾಪಗಳು ಪರಲೋಕದ ಪುಸ್ತಕದಲ್ಲಿ ಬರೆಯಲ್ಪಡಲಾಗುತ್ತದೆ. ಅದಕ್ಕಾಗಿಯೇ ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯ 10ನೇ ವಚನದಲ್ಲಿ ನ್ಯಾಯಸಭೆಯವರು ಕುಳಿತುಕೊಂಡರು, ಪುಸ್ತಕಗಳು ತೆರೆಯಲ್ಪಟ್ಟಿತು ಎಂಬುದಾಗಿ ತಿಳಿಸುತ್ತದೆ. ಹೇಗೆ ಆ ಪಾಪಿಯ ರಕ್ತ ಆತನ ಪಾಪದ ಲೆಕ್ಕವನ್ನು ಸೂಚಿಸುತ್ತಿತ್ತೋ ಅದೇ ರೀತಿಯಲ್ಲಿ ಪರಲೋಕದಲ್ಲಿರುವ ಪುಸ್ತಕಗಳು ನಮ್ಮ ಪಾಪದ ವಿಚಾರವನ್ನು ತಿಳಿಸುವಂತೆವಾಗಿದೆ. ಈ ರೀತಿಯಲ್ಲಿ ಪಾಪದಿಂದ ಅಶುದ್ಧವಾಗಿರುವ ದೇವದರ್ಶನ ಗುಡಾರವನ್ನ ಹೇಗೆ ಶುದ್ಧಿ ಮಾಡಲಾಗುತ್ತಿತ್ತು ಅಂದರೆ, ಯಾಜಕಕಾಂಡ 16ನೇ ಅಧ್ಯಾಯ 5ರಿಂದ 10ರ ತನಕ ನಾವು ಓದುವುದಾದರೆ, ಇಲ್ಲಿ ಮಹಾಯಾಜಕನು 2 ಹೋತಗಳನ್ನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಚೀಟನ್ನು ಹಾಕಿ ಒಂದನ್ನ ದೇವರ ಹಾಡು ಎಂಬುದಾಗಿಯೂ ಮತ್ತೊಂದನ್ನ ಪಾಪದ ಪಶು ಅಜಜಾಲ ಎಂದು ತೀರ್ಮಾನಿಸಿ ದೇವರ ಹೋತದ ರಕ್ತದ ಮೂಲಕವಾಗಿ ದೇವದರ್ಶನ ಗುಡಾರವನ್ನು ಮತ್ತು ಜನರ ಪಾಪಗಳಿಗಾಗಿ ಪ್ರಾಯಶ್ಚಿತ್ತ ಮಾಡಿ ದೋಷ ಪರಿಹಾರ ಮಾಡುವವನಾಗಿದ್ದನು. ಅದೇ ರೀತಿಯಲ್ಲಿ ಪರಲೋಕದ ದೇವದರ್ಶನ ಗುಡಾರದಲ್ಲಿ ದೇವರ ಹೋತ ಕ್ರಿಸ್ತನನ್ನ ಸೂಚಿಸುವಂತಾಗಿದೆ. ಕ್ರಿಸ್ತನು ತನ್ನ ರಕ್ತದ ಮೂಲಕವಾಗಿ ಪಾಪವನ್ನ ಹರಕೆ ಮಾಡಿ ಪಾಪದಿಂದ ಜಯ ಹೊಂದಿ ದೇವರಿಗೆ ವಿಧೇಯರಾಗಿ ಜೀವಿಸುವ ಜನರ ಪಾಪಗಳಿಗೋಸ್ಕರ ಪ್ರಾಯಶ್ಚಿತ್ತ ಮಾಡಿ ಆ ಪಾಪದ ಪುಸ್ತಕದಿಂದ ಅವರ ಪಾಪಗಳನ್ನು ತೆಗೆದು ಹಾಕಿ ಶುದ್ಧೀಕರಿಸುವವನಾಗಿದ್ದಾನೆ. ಇದನ್ನೇ ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯ 14ನೇ ವಚನದಲ್ಲಿ ತಿಳಿಸುವಂತೆ 2300 ವರ್ಷಗಳ ನಂತರ, ಅಂದರೆ 1844ರಿಂದ ಕ್ರಿಸ್ತನು ಪರಲೋಕದ ಮಹಾಪರಿಶುದ್ಧ ಸ್ಥಳದಲ್ಲಿ ನಮ್ಮ ಮಹಾಯಾಜಕನಾಗಿ ಮಧ್ಯಸ್ಥಿಕೆ ಸೇವೆಯನ್ನ ಮಾಡುವವನಾಗಿದ್ದಾನೆ. ಇದನ್ನೇ ಮತ್ತಾಯನು ಬರೆದ ಸುವಾರ್ತೆ 22ನೇ ಅಧ್ಯಾಯ 1ರಿಂದ 14ರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಹೇಳಿದಂತಹ ಸಾಮ್ಯದಲ್ಲಿ ಆ ಮದುವೆಗೆ ಬಂದವರು ಮದುವೆಯ ವಸ್ತ್ರವನ್ನ ಧರಿಸಿದ್ದಾರೋ ಇಲ್ಲವೋ ಎಂದು ಪರೀಕ್ಷಿಸಿದಂತೆ ಪರಲೋಕದ ದೇವದರ್ಶನ ಗುಡಾರದಲ್ಲಿ ನಮ್ಮ ಜೀವನ ಚರಿತ್ರೆಯನ್ನ ಯೇಸು ಸ್ವಾಮಿ ಪರೀಕ್ಷಿಸುವವನಾಗಿದ್ದಾನೆ. ಆದುದರಿಂದಲೇ ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯ 10ನೇ ವಚನದಲ್ಲಿ ನ್ಯಾಯ ಸಭೆಯವರು ಕೂತುಕೊಂಡರು, ಪುಸ್ತಕಗಳು ತೆರೆಯಲ್ಪಟ್ಟಿತು ಎಂಬುದಾಗಿಯೂ, ಪ್ರಕಟಣೆ ಪುಸ್ತಕ 14ನೇ ಅಧ್ಯಾಯ 6 ಮತ್ತು 7ನೇ ವಚನಗಳನ್ನು ನಾವು ಓದುವುದಾದರೆ, ದೇವರಿಗೆ ಭಯಪಟ್ಟು ಆತನನ್ನು ಘನಪಡಿಸಿರಿ, ಯಾಕೆಂದರೆ ನ್ಯಾಯ ವಿಚಾರಣೆ ಮಾಡುವ ಗಳಿಗೆಯು ಬಂದಿದೆ ಎಂಬುದಾಗಿ ಎಚ್ಚರಿಕೆಯ ಸಂದೇಶವನ್ನ ನೀಡುವವನಾಗಿದ್ದಾನೆ. ಆದುದರಿಂದ 1844ರಿಂದ ನಾವೆಲ್ಲರೂ ಸಹ ಮಹಾದೋಷ ಪರಿಹಾರಕ ದಿನದಲ್ಲಿ ಜೀವಿಸುವವರಾಗಿದ್ದೇವೆ. ಯಾರೆಲ್ಲ ಪಾಪಗಳನ್ನು ಹರಕೆ ಮಾಡಿ ಪಾಪದಿಂದ ಜಯಹೊಂದಿ ಜೀವಿಸುವವರಾಗಿದ್ದಾರೋ ಅವರ ಪಾಪಗಳನ್ನು ದೇವರು ಸಂಪೂರ್ಣವಾಗಿ ತೆಗೆದುಹಾಕುವವನಾಗಿದ್ದಾನೆ. ಆದರೆ ಯಾರೆಲ್ಲ ತಮ್ಮ ಪಾಪಗಳನ್ನು ಹರಕೆ ಮಾಡದೆ ಇಟ್ಟುಕೊಂಡಿದ್ದಾರೋ ಅವರ ಪರಲೋಕದ ಪೌರತ್ವವನ್ನು ರದ್ದುಪಡಿಸುವವನಾಗಿದ್ದಾನೆ. ಕೊನೆಯಲ್ಲಿ ಮಹಾಯಾಜಕನು ಪಾಪದ ಪಶುವಿನ ಮೇಲೆ, ಅಂದರೆ ಅಜಜಾಲನ ಮೇಲೆ ಎಲ್ಲಾ ಪಾಪಗಳನ್ನು ಹರಕೆ ಇಟ್ಟು ಅರಣ್ಯಕ್ಕೆ ಅದನ್ನ ಕಳಿಸಿಬಿಡುವವನಾಗಿದ್ದನು. ಅದೇ ರೀತಿಯಾಗಿ ಕ್ರಿಸ್ತನು ದೇವದರ್ಶನ ಗುಡಾರದ ಪಾಪಗಳನ್ನೆಲ್ಲ ಸುದ್ದಿ ಮಾಡಿ ಪಾಪಕ್ಕೆ ಕಾರಣಕರ್ತನಾದಂತಹ ಸೈತಾನನ ಮೇಲೆ ಹಾಕಿ ಬಿಡುವವನಾಗಿದ್ದಾನೆ. ಆದುದರಿಂದ ನಾವು ಜೀವಿಸುವ ಮಹಾದೋಷ ಪರಿಹಾರಕ ದಿನದಲ್ಲಿ ಕ್ರಿಸ್ತನು ನಮ್ಮ ಜೀವನ ಚರಿತ್ರೆಯನ್ನು ತೆಗೆದುಕೊಂಡು ಪರೀಕ್ಷಿಸುವುದಕ್ಕಿಂತ ಮೊದಲು ನಮ್ಮ ಪಾಪಗಳನ್ನು ಹರಕೆ ಇಟ್ಟು ಪಾಪದಿಂದ ಜಯ ಹೊಂದಿ ಪರಲೋಕ ರಾಜ್ಯದ ಮಕ್ಕಳಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.